ಜಯಸಿಂಹ.
ಸಾಧನೆ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ರಾಜವರ್ಮನಿಗೆ ಅಸಾಧ್ಯ ಎಂಬುದಿಲ್ಲ. ಈ ಜಗದಲ್ಲಿ ಆ ರಾಮಚಂದ್ರನ ತನ್ನ ತಮ್ಮನ ಪ್ರೇಯಸಿ ಕೈ ಸೆರೆಯಾಗಿರುವಾಗ ಸಮಂಜಸವಿಲ್ಲದೆ ನ್ಯಾಳಿಗೆಗೆ ಬಂದು ಬೀಳುವುದು ನನ್ನ ಹುಡಿಯಾಗಿ. ರಾಮಚಂದ್ರ, ಈ ರಾಜವರ್ಮ ಹೊಡೆದ ಬಾಣ ಗುರಿ ತಪ್ಪಬಾರದೆಂದು ನಿನಗೆ ಚೆನ್ನಾಗಿ ಗೊತ್ತಿದ್ದರು ಋತುವಾಗಿ ಕಾಡಿದೆ ನನ್ನ ಬಾಳಿಗೆ.
ಆ ಮೃತ್ಯುಂಜಯಿಂದಲೇ ಈ ಗೆದ್ದ ರಾಜವರ್ಮನಿಗೆ ಶತ್ರುವಾಗಿ ನಿನ್ನ ತಮ್ಮನ ಬಾಳ ಮಿತ್ರರು ಮೈತ್ರಿಯಾಗಿ ಕೊಡಿಸಿದೇಕೆ ಗೊತ್ತೇ? ನಿನ್ನ ಸರ್ವಾಸ್ತಿ ಸರ್ವಾಧಿಕರನು ಎತ್ತಿ ಹಾಕಿಕೊಳ್ಳಲಕ್ಕೆ. ರಾಮಚಂದ್ರ, ಅದೇ ಶಾಂತಿ ಎಂದು ನಿನಗೆ ಜಾರಣಿ ಎಂದು ದೊರೆಸಿ ಕೊನೆಗೆ ನಿನ್ನನ್ನು ಭಿಕ್ಷುಕನಾಗಿ ಮಾಡಿಬಿಡುತ್ತೇನೆ. ನಂತರ ಶಾಂತಿಯ ದೇಹ ಸುಖ ಈ ರವಿರಾಜ ಉಣ್ಣದಿದ್ದರೆ ನಮ್ಮನ್ನು ರಾಜವಂಶರಂದೇ ಕರೆಯಬೇಡ.
ಧನ್ಯರ, ಡಿಸೆಂಬರ್ ಕೊನೆ ವಾರದಲ್ಲಿ MLA election ಜಾಹೀರ್ ಐತ್ರಿ ಧನ್ಯರ.
ಹಾಗಾದರೆ ನನ್ನೆದುರಾಗಿ ಯಾರು ನಿಲ್ಲುವರು ಮುಡಿದರ?
ಆ ಶ್ಯಾಮ್ ಸುಂದರ್ ರೀ ಧನ್ಯರ, ಶ್ಯಾಮ್ ಸುಂದರ.
ಅವನು ಇನ್ನೊಂದು ದಿನದಲ್ಲಿ ದೇಹ ಉಳಿಯಬಾರದು. ಗಿರಿಧರ್,
ಯಾಕೆ ಧ್ವನಿ?
ಈಗ ಹೋಗಲೇ ನಿನ್ನಷ್ಟೇ ಕೆಲಸ ನಿಲ್ಲಿಸು. ಆ ಸುಂದರ ಹಣೆಗೆ ಕುಂಕುಮ ಹಚ್ಚಿ ಅವನ ರಕ್ತದಿಂದಲ ನನಗೆ ತಿಲಕವನ್ನಿಟ್ಟು ಬಿಡು.
ಆಯ್ತು ಧ್ವನಿ. ಈ ತೇಜ ಮಂಡಲದಲ್ಲಿ ನೀವೇ ಗಂಡರಾಗಿ ಮೆರೆಯುತ್ತಿರುವ ಈ ನಿಮ್ಮ ಷಂಡನಾದರೂ ವೀರ ಭುಜ ಬಲವನ್ನು ಹೊಂದಿರುವ ಈ ನಿನ್ನ ತಮ್ಮನ ಕೈಗೆ ಸೇರಿಸದಿದ್ದರೆ ನಾನು ಗಿರಿಧರನೇ ಅಲ್ಲ.
ಶಬ್ಬಾಷ್ ಗಿರಿಧರ್, ಶಬ್ಬಾಷ್. ನಿನ್ನ ಶಕ್ತಿಯುತಿಗೆ ನಾನು ತುಂಬಾ ಮೆಚ್ಚಿಕೊಂಡೆ. ನಿನ್ನಂತ ಛಲಬಲ ನನ್ನ ತಮ್ಮನಿಗಿದ್ದರೆ ಎಂದೋ ಈ ನಾಡವನ್ನಾಳಿ ಸಿಂಹಾಸವನ್ನೇರನ ಗೊತ್ತಿದ್ದ ಈ ರಾಜವರ್ಮ.
ನಿಮಗೇಕೆ ಆ ಭೀತಿ? ಆ ನಿಮ್ಮ ಷಂಡನಾದರೂ, ಈ ನಿಮ್ಮ ತಮ್ಮನ ಷಂಡನಾದರೂ ನಿಮ್ಮ ತಮ್ಮನ ಕೈಗೆ ಈ ನಾಡಿನ ಹತೋಟಿಯನ್ನು ನಿಮ್ಮ ತಮ್ಮನ ಕೈಯಲ್ಲಿ ಸೇರಿಸಿ ಬಿಡುತ್ತೇನೆ. ಎಚ್ಚರ!
ಖಂಡಿತವಾಗಲು ಏನೋ ಗಿರಿಧರ,
ಹೇಡಿತನದ ಮಾತೇ ಇಲ್ಲ ಈ ಗಿರಿಧರ. ನಿಮ್ಮಂಥವರಿಂದ ಈ ಹಠವಾಗಿ ಒಮ್ಮೆ ಛಲಗೆ ಇದು ನೆಲ ನಿಂತಿದರೆ ಈ ಕತ್ತಿ ಕಟಾರಿ ಹಿಡಿದು ವೀರದ ಶರಣರಾಗಿ ಬಂದು ಬೀಳುವರು ಈ ನನ್ನ ಅಡಿದಾವರಿಯಲ್ಲಿ. ಅಂದಾಗ ಮುಂಬರುವ ರಾತ್ರಿಯಲ್ಲಿ ಆ ಸುಂದರಿ ಶಾಂತಿಯನ್ನ ಮಂತ್ರಿಯನ್ನಾಗಿ ಮಾಡುವುದೇ ಈ ನನ್ನ ಗುರಿ.
ಶಬಾಷ್ ಗಿರಿಧರ್, ಶಬಾಷ್. ಕನಸು ಮನಸ್ಸಿನಲ್ಲಿ ಕಂಡ ಇರದ ಆ ಮುಖ್ಯಮಂತ್ರಿ ಪಟ್ಟದಿಟ್ಟವಾಗಿ ನನ್ನ ಕೈಗೆ ಸೇರಿದರೆ ರಕ್ತಕ್ಕಾಗಿ ಕಾತರ ಕುಳಿಸಿದ ಈ ಸಿಂಹಾಸವನ್ನೇರೇ ನಗುತ್ತಾನೆ ಈ ರಾಜವರ್ಮ.
ಅವಾಗೇ ಬಂದು ನಿಂದಿರೋದು ಯಮಪೂರ.
ಯಾರಿಗೆ ಮುಡಿದರ?
ವೈರಿಗಳಿಗೆ ರೀ, ವೈರಿಗಳಿಗೆ. ಹಲೋ, ಹಾ ಅದರಪ್ಪ ಅದರ ಧನ್ಯಾರ ನಿಮ್ಮ ಫೋನ್ ರೀ ಪ.
ಹಲೋ, ಹಾ ನಾರೇ ರಾಜವರ್ಮ. ಏನು ನನ್ನ ಗೋಡವನಿಗೆ ಮಾಲು ಬರುತ್ತಿದ್ದ ಕಂಟ್ರೋಲ್ ಕಾಳ ಬೀರ ಹಿಡಿದು ಹಾಕಿದ್ದಾನೇನು ಶಂಡ? ಅವ ಒಬ್ಬ ಕಟುಕನಿಗೆ ಹೆದರಿ ನನಗೆ ಫೋನ್ ಮಾಡ್ತಿಲ್ಲೋ? ಅಲ್ಲೇ ಗಾಡಿ ಹಿಡಿದಾಕಲೇ ಅವನು ಸುಟ್ಟು ಹಾಕಬೇಕತ್ತಲೇ ರಣ ಹೇಳಿ. ಏನು ಫುಡ್ ಇನ್ಸ್ಪೆಕ್ಟರ್ ಸಮೇತ ನನ್ನ ಮನೆಗೆ ಬರ್ತಾ ಇದ್ದಾನೆ. ಬರಲಿ ಬರಲಿ, ಅವನಿಗೆ ಏನು ಮಾಡಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಗಿರಿಧಾರ್,
ಬೇಗನೆ ಹೇಳಿ ಸರ್, ಆ ಇನ್ಸ್ಪೆಕ್ಟರ್ ಯಾರು ಅಂತ.
ನಮ್ಮಲ್ಲಿ ಅವಿತುಕೊಂಡ ಒಬ್ಬ ಹರಿಶ್ಚಂದ್ರ.
ಹರಿಶ್ಚಂದ್ರ, ಹಿಂದಿನ ಹರಿಶ್ಚಂದ್ರನಂತೆ ಈತನಿಗೆ ಸತ್ಯವನ್ನು ಹುಡುಕಿದರೆ ಇವನಿಗೆ ಆ ಸುಡಗಾಡವೇ ಸಾಕ್ಷಿ.
ಅದಕ್ಕಂತಲೇ ಗಿರಿಧರ, ಈಗ ಹೋಗಲೇ ಅವನ ರುಂಡ ಚಂಡಾಡಿ ನಿನ್ನ ಮುಂಡದ ಮೇಲೆ ಅವನ ಹೆಂಡತಿಯನ್ನು ಹೊತ್ತು ಹಾಕಿಕೊಂಡು ನನ್ನ ಹೊಂಡದ ಮನೆಗೆ ಹಾಕಿಸಿಬಿಡು.
ಅವಾಗೇ ನಮ್ಮ ಆತ್ಮಕ್ಕೆ ಶಾಂತಿ.
ಏ ಸಾವುಕಾರ, ಹಾರ್ಯಾಡಬೇಡೋ ಸಾವುಕಾರ. ಈ ಕಳ್ಳ ನರಿಯನ್ನು ಕಟ್ಟಿಕೊಂಡು ಜಿಗಿದಾಡಬೇಡ. ಆ ಇನ್ಸ್ಪೆಕ್ಟರ್ ಹರಿಶ್ಚಂದ್ರ ರುಂಡ ತೆಗೆಯುವ ಗಂಡು ಇನ್ನು ಯಾವನ ಹೊಟ್ಟಿಲ್ಲ ಈ ನಾಡಿನಲ್ಲಿ. ಒಂದು ವೇಳೆ ಆ ತಾಕತ್ತು ನಿಮ್ಮಲ್ಲಿದ್ದರೆ ಅವನ ರುಂಡ ಅವನ ಹೆಂಡತಿ ಶೀಲ ಯಾಕೋ? ಬರೇ ಇನ್ನೊಮ್ಮೆ ನೀವೆಲ್ಲ ಅವನ ಸೆರೆತ್ತಿದರೆ ಸಾಕು, ಎತ್ತಿದವರ ಹೆಸರನ್ನು ನಾನೇ ಕತ್ತರಿಸಿ ಹಾಕಿ ನಮ್ಮೂರ ನಡ ಊರ ಲಕ್ಷ್ಮಿ ಪಾದಕ್ಕೆ ಅರ್ಪಿಸಿ ಬಿಡ್ತೇನೆ.
ಲೇ ಬೀರ್ಯ,
ಇವನು ಬಿವರೇ ಬೀರನಲ್ಲ, ನಿಮ್ಮ ದಬ್ಬಾಳಿಕೆಯನ್ನು ನಿಲ್ಲಿಸಲು ಹಠ ತೊಟ್ಟ ಶೂರ. ಏನೋ ರಾಜವರ್ಮ್ಯ, ಈ ಬೀರ ಒಂದು ವಾರ ಊರಲ್ಲಿ ಅಂತ ತಿಳಿದು ನನ್ನ ಮಾವನ ಕಣ್ಣಿಗೆ ಮಣ್ಣೆರಚಿದ್ರಲ್ಲ ನಾಲಾಯಕುಗಳ. ಬಡವರಿಗಾಗಿ ಸರ್ಕಲ ಕಂಟ್ರಲ ಕಾಳನ್ನು ಎತ್ತಿ ಹಾಕಿ ಈ ಹೊಲಸು ಭೋಕ್ಕಸ ಕೆಲಸ ತುಂಬಿಕೊಳ್ತಿರಲ್ಲ, ನಾಚಿಕೆ ಆಗುವುದಿಲ್ಲೇನೋ ಈ ನಿನ್ನ ಹೇಸಿ ಜನ್ಮಕ್ಕೆ?
ಅದನ್ನು ಕೇಳಲು ನೀನ್ ಯಾರೋ ಬೀರ್ಯ?
ಬಡವರ ಪರವಾಗಿ ಹೋರಾಟ ಮಾಡಿ ನಿತ್ಯ ಸತ್ಯವನ್ನೇ ಪಾಲಿಸುವ ನಿಮ್ಮಂತ ಕಡು ಗಂಡು ಒಯ್ರಿ ಗಂಡೆದಿಯ ಬೀರ. 2001ರಿಂದ 2024ವರೆಗೆ ಬೇಕಾದ ಬರಗಾಲಕ್ಕೆ ತುತ್ತಿಲ್ಲದ ಕೂಳೆ ಜನ ಎಲ್ಲ ಹೊಲಸಿ ಹೋಗುವಾಗ ನಿಮ್ಮಂತವರು ಈ ಹೊಲಸ ಕೆಲಸ ಮಾಡಿದರೆ ನಿಮ್ಮ ಮೂವರ ಕೈಯನ್ನು ಕತ್ತರಿಸಿ ಹಾಕಿ ಬಿಡುತ್ತೀನಿ.
ಲೇ ಬೀರೆ, ಯಾರಿಗೆ ಈ ಮಾತು ಆಡ್ತಿ ಅಂತ ಚೆನ್ನಾಗಿ ಬಗಳು. ಈ ನಿನ್ನ ಒಂದೇ ಸಲ ತಲೆ ಮೇಲೆ ಕೈ ಆಡಿಸಿಕೊಂಡ್ರೆ ಈ ನಿನ್ನ ಪ್ರಾಣ ಯಮನ ಕೈಯಲ್ಲಿ ಇರುತ್ತದೆ.
ಏ ಇಂಥದಕ್ಕೆಲ್ಲ ಹೆದರಿ ಬಗ್ಗೆ ನಡೆಯವನಲ್ಲ ಈ ಬೀರ. ಸತ್ಯದ ಮಾತಿಗೆ ನೀನ್ಯಾಕೋ ನಿಮ್ಮಪ್ಪನಂತವರಿಗೂ ಇದೇ ಉತ್ತರ ಕೊಡುತ್ತೇನೆ.
ಲೇ ಬೀರ್ಯ, ಮುಗೀತಲೇ ಮಗನ ನಿನ್ನ ಋಣ.
ಗಿರಿಯಣ್ಣ, ಸ್ವಲ್ಪ ತಡಿಯೋ ತಮ್ಮ, ಸ್ವಲ್ಪ ತಡಿ. ಎತ್ತದಲ್ಲಿ ಇವನ್ ಕತಿ ಮುಗಿಸಿದ್ರೆ ಹಿನ ಮುಂದಾಗ ಕಾರ್ಯ ಬಕ್ಕಳು ತಮ್ಮ.
ಲೇ ಮಗನೇ, ನಿನಗೆ ಇದೊಂದು ಸಲ ಜೀವದಾನ ಮಾಡಿದ್ದೇನೆ. ಇನ್ನೊಂದು ಸಲ ಈ ಗ್ರಾಮದಲ್ಲಿ ಬದುಕಿಕೊ ಹೋಗ ಮಗನೇ, ಬದುಕಿಕೊ ಹೋಗು.
ನನಗೆ ಜೀವದಾನ? ಹೇ! ನಿತ್ಯ ಸತ್ಯಕ್ಕಾಗಿ ಅನೇಕ ನಿಮ್ಮಂತ ನಾಯಿಗಳಿಗೆ ಜೀವದಾನ ಮಾಡಿರವ ನನಗೆ ನಿನ್ನ ಅಂಜಿಕೆ ಏನಿಲ್ಲ ಮಿಸ್ಟರ್ ರಾಜಗಿರಿಧರ್. ಇದೊಂದು ಸಲ ನಮ್ಮ ಮಾವನಿಗೆ ತಿಳಿಸದೆ ತಿದ್ದಿ ಬುದ್ಧಿ ಹೇಳುವೆನೋ. ಮರ್ಯಾದೆಯಿಂದ ಬದುಕಿದರೆ ಸರಿ, ಇರದಿದ್ದರೆ ನನ್ನಿಂದ ನಿಮಗೆಲ್ಲ ಯಮಪುರವೇ ಖಂಡಿತ.
ಜನರ, ಇವನಿಗೆ ಹಂಗೆ ಸಳ್ಳ ಬಿಟ್ರೆ ನಮ್ಮದೇ ಅನು ಜೀವ ಉಳಿಯೋದ್ ಗ್ಯಾರಂಟಿ ಹತ್ತಲಾಗಿದ್ರಿ ಅಪ್ಪ.
ಹಾಗಾದರೆ ಇವನಿಗೆ ಮುಗಿಸುವಂತೂ ಒಂದು ಪ್ಲಾನ್ ಮಾಡಿ ಮುಡಿದರ.
ಏ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಬರ್ರಿ ಇಲ್ಲಿ. ರಾಮಚಂದ್ರ ಎಷ್ಟು ಮಾಡಿಬಿಡ್ರಿ.
ಗುಡ್ ಐಡಿಯಾ ಮಿಸ್ ಗುಮ್ಡಿದಾರ್, ಗುಡ್ ಐಡಿಯಾ.
ಇದರ್ಕಿಂತ ವೆರಿ ಗುಡ್ ಆ ಮನ್ಯಾಗ ಹೇಳ್ತೀನಿ, ನಡ್ರಿ ನಡ್ರಿ ಹೋಗೋಣ.